Abhishek ಅವರು ತುಂಬ ಹುಡುಗಿರಿಗೆ ಕಾಂಪ್ಲಿಮೆಂಟ್ಸ್ ಕೊಡೋದು ಜಾಸ್ತಿ, ಅದನ್ನು ತುಂಬ ಟೆಲಿಕಾಸ್ಟ್ ಕೂಡ ಮಾಡಿದ್ದಾರೆ. ಸೊ ತುಂಬಾ ಕಾಂಪ್ಲಿಮೆಂಟ್ ಕೊಡ್ತಾಯಿದ್ರು ಎಲ್ಲ ಹುಡುಗಿರಿಗೂ ಕೂಡ. ಏನು ಅನ್ಸುತ್ತೆ ಅದು ಅವ್ರ ಗೇಮ್ ಪ್ಲ್ಯಾನಾ ಅಥವಾ ಎಲ್ಲೋ ಲವ್ ಆ್ಯಂಗಲ್ ಇದ್ರೆ ಉಳ್ಕೋಬೋದು ಅನ್ನುವಂಥದ್ದು ಏನು ಅನ್ಸುತ್ತೆ ನಿಮಗೆ ಅವ್ರನ್ನ ಅಷ್ಟು ದಿನ ನೋಡಿದಾಗ?
ಮ್ಯಾಮ್, ಲವ್ ಆ್ಯಂಗಲ್ ಅನ್ನುವಂಥದ್ದು ಒಂದು ಸ್ಟ್ರಾಟಜಿ, ಅರ್ಥ ಮಾಡ್ಕೊಂಬಿಡಿ. ಏನೇ ಮಾಡಿದ್ರು ಅದೊಂದು ಸ್ಟ್ರಾಟಜಿ ಆ ಮನೆಯಲ್ಲಿ, ಎನಿಥಿಂಗ್. Because ಯಾವುದೇ ವಿಚಾರಗಳು ನ್ಯಾಚುರಲಾಗಿ ಬರಲ್ಲ. ಈಗ ಅವ್ರು ಎಲ್ಲರ ಜೊತೆ ಫ್ಲರ್ಟ್ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಎನರ್ಜಿ ಇನ್ವೆಸ್ಟ್ ಮಾಡ್ಬೇಕು ಆ ಮನೆಯಲ್ಲಿ. ಹಾಯ್ ಹೇಗಿದೆಯಾ, ಹಾಯ್ ಹೇಗಿದೆಯಾ ಅಂತೆಲ್ಲ ಹೇಳ್ಬಿಟ್ಟು ಅದೆಲ್ಲ ಒಂದು ಕಡೆ ಒಂದು ನ್ಯಾಚುರಲ್ ಗುಣ ಇರಬೇಕು ಅವರಲ್ಲಿ, saying I am I I am able to flirt with everyone ಅಂತ. ಸೊ ಅದೇ ಅವ್ರ ಮೇಲೆ ಜೋಕ್ ಮಾಡ್ತಾ ಇರ್ತೀವಿ, ಎಲ್ಲ ಕಾಲೇಜಲ್ಲೂ ಅಪ್ಲಿಕೇಶನ್ ಹಾಕ್ತಾರೆ, ಎಲ್ಲ ಅಡ್ಮಿಷನ್ ಸಿಗುತ್ತೋ ಗೊತ್ತಿಲ್ಲ ಅಂತೆಲ್ಲ ಹೇಳ್ಬಿಟ್ಟು ಆ ಒಂದು ಜೋಕ್ ಮಾಡ್ತಾನೆ ಇರ್ತೀವಿ ಅವ್ರ ಮೇಲೆ ಯಾವಾಗಲೂ. ಸೊ ಅದು ಪ್ಲ್ಯಾನ್ ಅಂತ ಹೇಳೋಕ್ಕಾಗಲ್ಲ, ಮೇ ಬಿ ಫಿಫ್ಟಿ ಪರ್ಸೆಂಟ್ ಅವರಲ್ಲಿ ಇರುವಂತಹ ಒಂದು ಗುಣ, ಇನ್ನೊಂದು ಅರ್ಧ ಇನ್ನೊಂದು ಐವತ್ತು ಪರ್ಸೆಂಟ್ ಓಕೆ ಕಾಣಿಸ್ಕೊತೀನಿ ಅನ್ನುವಂಥದ್ದು ಒಂದಿದ್ದು. ಆದರೆ after one point of time ಯಾವ ರೀತಿ ಆಗ್ಬಿಡ್ತು ಅಂದರೆ, ಯಾವ ಯಾರು ಏದೇ ಎಮೋಷನ್ಸ್ ಮಾಡಿದ್ರು ಇದು ನಿಜ ಅನ್ಸಕ್ಷ ನಿಜ ಅನ್ಸೋದೇ ಇಲ್ಲ ಅದು. ಅಂದರೆ ಓ ಕ್ಯಾಮ್ರಾಗೋಸ್ಕರ ಮಾಡ್ತಾ ಇದ್ದಾರೆ, ಯಾರೋ ಅಳ್ತಿದ್ದಾರೆ ಅಂದರೆ ಓ ಕ್ಯಾಮ್ರಾಗೋಸ್ಕರ ಮಾಡ್ತಿದಾರಾ ಅಂತ ಆ ರೀತಿ ಅಷ್ಟು ಫೇಕ್ನೆಸ್ಸು ಶುರು ಆಗ್ಬಿಡ್ತು ಬರ್ತಾ ಬರ್ತಾ ಬರ್ತಾ. Because two three ಡೇಸಲ್ಲೇ ಸಡನ್ನಾಗಿ ಹೆಂಗೆ ಅಷ್ಟು ಆ ಲೆವೆಲ್ ಓಪನ್ ಅಪ್ ಆಗೋದು ಅಂತ. ಅಂದರೆ ನಮ್ಮ ಇಂಟ್ರೊಡಕ್ಷನು ಹಾಗೆಲ್ಲ ಆಗಿಲ್ಲ, ಸುಮ್ಮನೆ ನಮ್ಮನ್ನೆಲ್ಲ ಮನೆ ಒಳಗೆ ಬಿಟ್ಬಿಟ್ರಷ್ಟೇ, ನಾವು ನಾವೇ ಮಾತಾಡ್ಕೊಂಡು ಇದು ಮಾಡ್ಕೊಂಡಿದ್ದಷ್ಟೇ. ಸಡನ್ನಾಗಿ ಅಷ್ಟು ಬೇಗ ಪಟ್ಟಂತ ಇನ್ನೊಬ್ಬರನ್ನ ನಂಬಿಟ್ಟು ನನ್ನ ಪರ್ಸ್ನಲ್ ಲೈಫ್ ಇದೆಲ್ಲ ಆಚೆ ಆಗ್ತಾ ಇದೆಯಾ ಅಂತ ಬಂದಾಗ ಎಲ್ಲೊಂದು ಕಡೆ ಸ್ವಲ್ಪ ಫೇಕ್ ಅನಿಸ್ತದು. ಅಂದರೆ ಆ ಒಂದು ಭಾವನೆ ಫೇಕ್ ಅನಿಸ್ತು, ಅವ್ರು ಹೇಳ್ತಾ ಇರೋ ಮಾತು ನಿಜ ಆಗಿರ್ಬೋದು, ಭಾವನೆ ಫೇಕ್ ಅನಿಸ್ತು ನನಗೆ.
ಟ್ರೂ ಆಗಿ ತುಂಬ ಮುಖವಾಡ ಇಲ್ದಲೆ ತುಂಬ ನ್ಯಾಚುರಲ್ ಆಗಿ ಆಡ್ತಾ ಇರುವಂಥ ವ್ಯಕ್ತಿ ಯಾರು ಅನ್ಸುತ್ತೆ? ಯಾಕಂದ್ರೆ ಈ ಎಲ್ಲದರ ನಡುವೆ ರಿಯಲ್ ಆಗಿ ಆಡೋರು ಯಾರು ಅನ್ನೋದೇ ಜನರಿಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಆ ಮನೇಲಿ ಇರೋರಲ್ಲಿ ಯಾರು ತುಂಬಾ ನ್ಯಾಚುರಲ್ ಆಗಿ ಆಡ್ತಾ ಇದ್ದಾರೆ ಅಂತ?
ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಮಲ್ಲಮ್ಮ ಅವರು. ಪಾಪ ವೆರಿ ಸ್ವೀಟ್. ಅವ್ರಿಗೆ ಗೊತ್ತಿಲ್ಲ ಇದೆಲ್ಲ ಆ್ಯಕ್ಟಿಂಗು, ಈ ಡ್ರಾಮಾ ಎಲ್ಲ ಮಾಡೋಕ್ಕೆ ಗೊತ್ತಿಲ್ಲ. ಅಮ್ಮ ಈ ಟಾಸ್ಕ್ ಇದೆ, ಹಿಂಗೆ ಹಿಂಗೆ ಮಾಡ್ಬೇಕು, ಹಿಂಗೆ ನಡ್ಕೊಂಡು ಹೋಗ್ಬೇಕು, ಇದು ಮಾಡಬೇಕು ಅಂತ ಹೇಳಿದೆ ಪಟ್ ಅಂತ ಮಾಡ್ಬಿಡ್ತಾರೆ ಅವರು. ಓ ಸರಿ ಅದೇ ತಾನೇ ಮಾಡಬೇಕು, ನಾನು ಮಾಡ್ಬಿಡ್ತೀನಿ ಅಂತ. ಅದು ಬಿಟ್ಟರು ಎಕ್ಸ್ಟ್ರಾ ಜಗಳ ಆಡೋದು, ಎಕ್ಸ್ಟ್ರಾ ಈ ಡ್ರಾಮಾ ಮಾಡೋದು ಇದೆಲ್ಲ ಮಾಡಲ್ಲ. ಮೊನ್ನೆ ಯಾವುದೋ ಗಿಲ್ಲಿ ಜೊತೆ ಏನೋ ಜಗಳ ಆಡ್ತಾ ಇದ್ದಿದ್ದು, ಯಾವುದೋ ಮೀಮ್ ನೋಡಿದೆ, ಎಷ್ಟು ಕ್ಯೂಟಾಗಿ ಅವರು ಟ್ರೈ ಮಾಡ್ತಾ ಇದ್ದಾರೆ ಏನಾದರೂ ಮಾಡೋಕ್ಕೆ ಅಂತ. ಬಟ್ ಆಗಲ್ಲ ಅದು. ಪಾಪ ಅವ್ರ ಲೈಫ್ ಲೈಫ್ ಸ್ಟೈಲ್ ಇರೋದೇ ಆ ರೀತಿ. ಆ ರೀತಿ ಎಕ್ಸ್ಟ್ರಾ ಡ್ರಾಮಾ ಮಾಡೋದು, ಕೂಗಾಡೋದು ಅದೆಲ್ಲ ಬರಲ್ಲ ಅವ್ರಿಗೆ. ಸೊ I think genuine ಮುಗ್ದೆ ಅವರು ಮಲ್ಲಮ್ಮ ಅವರು.
ಈ ವಾರ ಎಲ್ಲರೂ ಸೇರಿ ಜಾನ್ವಿ ಅವರನ್ನ ನಾಮಿನೇಟ್ ಮಾಡಿ ಮಾಡ್ತಾರೆ ಧ್ರುವಂತ, ಎಲ್ಲರೂ ಕೂಡ ಇವರೇ ಹೆಸರನ್ನೇ ತಗೊಳ್ತಾರೆ. ಏ ಏನ್ ಅನ್ಸ್ತು ನಿಮಗೆ ನೋಡಿ?
ಅವರು ಸ್ವಲ್ಪ ಆನ್ ಆ್ಯಂಡ್ ಆಫ್ ಪರ್ಸ್ನಾಲಿಟಿ. ಅಂದರೆ ಸಡನ್ನಾಗಿ ಬರ್ತಾರೆ, ಕೂಗ್ತಾರೆ, ಆಮೇಲೆ ಸಡನ್ನಾಗಿ ಡಿಸಪಿಯರ್ ಆಗಿಬಿಡ್ತಾರೆ for a very long time. ಅಂದರೆ ಅವ್ರಿಗೆ ಯಾವಾಗ ಸಡನ್ನಾಗಿ ಬರಬೇಕು, ಓ ಈಗ ನಾನು ಕಾಣಿಸ್ಕೋಬೇಕು ಅಂತ ಯಾವಾಗ ಅದು ರಿಯಲೈಸೇಷನ್ ಆಗುತ್ತೋ ಪಟ್ ಅಂತ ಬಂದ್ಬಿಟ್ಟು ಜೋರಾಗಿ ಕೂಗ್ಬಿಡೋದು ಎಲ್ರ ಮುಂದೆ. ಹೋಗ್ಬಿಟ್ಟು ತಿರ್ಗಾ ವಾಪಸ್ ಅದೇ ಶೆಲ್ ಒಳಗೆ ಹೋಗ್ಬಿಟ್ಟು ಅಲ್ಲೇ ಸೈಲೆಂಟಾಗಿ ಕೂತ್ಕೊಳ್ಳೋದು, ಅವ್ರ ಜೊತೆ ಇವ್ರ ಜೊತೆ ಮಾತ್ರ ಮಾತಾಡೋದು, ಕೆಲವೊಂದು ಕಮ್ಮಿ ಕಾನ್ವರ್ಸೇಷನ್ಸ್ ಮಾಡೋದು, ಇದೆಲ್ಲ ತುಂಬ ಮಾಡ್ತಾರೆ. ಸೊ ಅದು ನೋಡಿದಾಗ ನನಗೆ ಹೋದ ವಾರನೇ ಅನಿಸ್ತು, ನಾವು ನಾನು ಕರಿಬಸಪ್ಪ ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ ನಾವೇ ಬೆಟ್ರ್ ಇದಕ್ಕಿಂತ ಅನಿಸ್ತು ನಮಗೆ. ಸೊ ಈ ವಾರ ಅಕಸ್ಮಾತ್ ಅವ್ರು ಜೆನ್ಯೂನಾಗಿ ನಾಮಿನೇಟ್ ಆಗ್ತಾ ಇದೆ ಆಗ್ತಾ ಇದ್ದಾರೆ ಅಂದರೆ I am I am not surprised, because ನಾನು ಈ ವಾರ ಅವರೇ ಹೋಗ್ತಾರೆ ನೆಕ್ಸ್ಟು ಅಂದ್ಕೊಂಡಿದ್ದೆ ನಾನು ಎನಿವೆ. ಸೊ ಅವ್ರು ಹೋಗೋ ಹೋಗೋದ್ರಲ್ಲಿ ಏನು ಸರ್ಪ್ರೈಸ್ ಎಲ್ಲ ಏನೂ ಇಲ್ಲ.
ಓಕೆ, ಯಾರು ತುಂಬಾ ಬ್ರೈನಿ ಅನ್ಸುತ್ತೆ ನಿಮ್ಗೆ? ತುಂಬಾ ಸ್ಟ್ರಾಟಜಿ ಮಾಡೋದು, ಪ್ಲಾನಿಂಗ್ ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು ಅದ್ರ ಬಗ್ಗೆನೇ ಮಾತಾಡ್ಕೊಂಡು, ಅಂದ್ರೆ ಇಡೀ twenty four bar seven game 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 ಅಂತ ಇರೋರು ಯಾರು?
ಕಾಕ್ರೋಚ್ ಸುಧಿ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕಾಪಟ್ಟೆ twenty four bar seven strategy, game ಹೆಂಗೆ ಆಡೋದು, ಯಾವ ಥರದ್ದು ಆಡೋದು ಅಂತ. ಅಂದರೆ ಜೆನ್ಯೂನಾಗಿ ಆಟಗಾರ ಅಂದರೆ ಆ ವ್ಯಕ್ತಿಗೆ ಹೋಗಬೇಕು ಅಂತ, because ಆ ಲೆವೆಲ್ ಪ್ಲ್ಯಾನಿಂಗ್ ಅನ್ನೋದು ಮಾಡ್ತಾನೆ ಇರ್ತಾರೆ. ಸಿಕ್ಕಾಪಟ್ಟೆ ಸ್ಟ್ರಾಟಜಿ ಅವ್ರದ್ದು. ಅಂದರೆ ಕೆಲವೊಂದು ಸಲ ಅವ್ರ ಮಾತುಗಳನ್ನ ನಾನೇ ಕೇಳಿಸ್ಕೊಂಡಿದ್ದೇನೆ, ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ಹಂಗೆಲ್ಲ ಪ್ಲಾನಿಂಗ್ ಮಾಡ್ತಾರೆ. ನಾನು ಏನು ಗುರು ಇದು ಒಲಿಂಪಿಕ್ಸ್ ಲೆವೆಲ್ ಪ್ಲಾನಿಂಗ್ ಬಿಗ್ ಬಾಸ್ಗೆ ಅಂತ. ಸೊ ಸಿಕ್ಕಾಪಟ್ಟೆ ಪ್ಲಾನಿಂಗ್ ಮಾಡ್ತಾರೆ ಅವರು.
ಫೇಕ್ ಆಗಿರೋದು ಯಾರು? ತುಂಬಾ ನೋಡಿದ ತಕ್ಷಣ ಇವ್ರ ಹತ್ರ ಮಾತಾಡ್ಸೋದೇ ಬೇಡಪ್ಪ, ಬರೀ ಫೇಕ್ ಆಗಿ ಆಡ್ತಾರೆ ಅಂತ ಅನ್ಸ್ ಅನ್ಸೋದಿದೆ ನಿಮ್ಗೆ? ಯಾರ್ ಯಾರು ನೋಡಿ ಹಂಗ ಅನ್ಸ್ತು?
ಅಶ್ವಿನಿ ಗೌಡ ಅವರು, ಅವ್ರನ್ನ ನೋಡ್ದಂಗೆ ನನಗೆ because ಅವರು I think
ಅಲ್ಲ, Ashwini Gowda ಅವ್ರು ಅಷ್ಟೊಂದು ಕಿರ್ಚ್ತಾ ಇದ್ರಲ್ಲ, ನಿಮ್ಗೆ ಏನಾದ್ರು ಭಯ ಆಗಿದ್ದಿದ್ಯಾ? ಎಲ್ಲ ಪ್ರತಿಯೊಂದಕ್ಕೂ ಪಾಯಿಂಟ್ ಔಟ್ ಮಾಡಿ ಗಿಲ್ಲಿ ಮತ್ತೆ ಕಾವ್ಯನ ವಿಚಾರದಲ್ಲಿ ತುಂಬಾನೇ ಆ, ಹೇಳ್ತಾ ಇದ್ರು, ನಿಮ್ಗೆ ಏನ್ ಅನ್ಸ್ತು?
ಮ್ಯಾಮ್ ನಾನು ಆನ್ the face ನಕ್ಬಿಟ್ಟೆ ನಾನು ಸಡನ್ನಾಗಿ ಆ ಜಗಳ ಆಡ್ತಾ ಇರ್ಬೇಕಾದ್ರೆ, because ಕಾರಣನೇ ಅಲ್ಲ ಅದು ಕೂಗಾಡೋಕ್ಕೆ. First of all first of all ಕಾರಣ ಇಲ್ಲದೆ ಕೂಗಾಡೋದು, ಆಮೇಲೆ ಪಿನ್ ಪಾಯಿಂಟ್ ಮಾಡಿ ಪಿನ್ ಪಾಯಿಂಟ್ ಮಾಡಿ ನನ್ನ ಕಣ್ಣು ನೋಡು ಕಣ್ಣು ನೋಡು ಆ ಕಡೆ ಈ ಕಡೆ ನೋಡ್ಬೇಡ ಅನ್ನೋ ಕಾರಣಕ್ಕೆ ಯಾರು ಮ್ಯಾಮ್ ಕೂಗಾಡ್ತಾರೆ? ಚಿಕ್ಕ ಮಕ್ಕಳು ಈ ಕಾಲದಲ್ಲಿ ಸೆನ್ಸಿಬಲ್ ಆಗಿ ಮಾಡ್ತಾರೆ. ಈ ಥರ ದೊಡ್ಡವರೆಲ್ಲ ಬಂದ್ಬಿಟ್ಟು ಅದು ಅವ್ರ ಅವ್ರ ಹೆಸರು ಏನೇನೋ ಅಚೀವ್ಮೆಂಟು ಇದೆಲ್ಲ ಮಾಡಿದ್ದಾರೆ, ಒಳಗೆ ಬಂದಾಗ ಸ್ವಲ್ಪ ಸೆನ್ಸಿಬಲ್ ಆಗಿ ಸ್ಟ್ಯಾಂಡ್ ತೊಗೊತಾರೆ. ಅಂದರೆ ಓವರ್ ಆ್ಯಕ್ಟಿಂಗ್ ಮಾಡ್ತಾ ಮಾಡ್ತಾ ಎಷ್ಟಂತ ಓವರ್ ಆ್ಯಕ್ಟಿಂಗ್ ಮಾಡೋದು. ತುಂಬ ಎವಿಡೆಂಟಾಗಿ ನಮ್ಮ ಜನರಿಗೆ ಒಂದು ಏನು ಅರ್ಥ ಆಗಬೇಕು ಅಂದರೆ ಕಾಣಿಸ್ಕೊಳ್ಳೋಕ್ಕೆ ತುಂಬ ಎವಿಡೆಂಟಾಗಿ ಈ ವಿಷಯಗಳೆಲ್ಲ ಮಾಡ್ತಿದ್ದಾರೆ ಅವರು. ಈ ಡ್ರಾಮಾ ಎಲ್ಲ ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಜೆನ್ಯೂನ್ಲಿ ಫೇಕ್ ಅನ್ಸುತ್ತೆ ಆ ಒಂದು ಪರ್ಸ್ನಾಲಿಟಿ ನೋಡು. ಕ್ಯಾಮ್ರಾಗೋಸ್ಕರ ಮಾಡ್ತಾ ಇರೋ, ಅದು ಏನಕ್ಕೆ ಮಾಡ್ತಾ ಇರೋ ಗೊತ್ತಿಲ್ಲ. ಗಿಲ್ಲಿ ಒಂಥರ ಓಡೋ ಕುದುರೆ ಥರ ಅವ್ನು ಮಾಡ್ತಾ ಇರ್ತಾನೆ, ಅದ್ರ ಮೇಲೆ ಹೋಗಿ ಕುತ್ಕೊಬೇಕು ಅಂತ ಎಲ್ರಿಗೂ ಆಸೆ. ಸೊ ಇವರು ಪಟ್ಟಂತ ಸಿಕ್ಕಿದ್ದೆ ಚಾನ್ಸ್ ಅಂತ ಜೋರಾಗಿ ಕೂಗೋದು ಇದೆಲ್ಲ ಮಾಡೋಕ್ಕೆ ಶುರು ಮಾಡಿಬಿಟ್ರು. ಅದು ವೆರಿ ಅನ್ನೆಸೆಸರಿ. ಅವ್ರನ್ನ ಜೆನ್ಯೂನಾಗಿ ನೋಡಿದಾಗ ನನಗೆ ಬೇಡಪ್ಪ ಈ ವ್ಯಕ್ತಿ ಜೊತೆ ನಾನು ಹತ್ರ ಹೋಗಿ ಬೆರೆಯೋದೇ ಬೇಕಿಲ್ಲ ಅಂತ. ಅಲ್ಲಿ ಇಲ್ಲಿ ಸ್ವಲ್ಪ ಮಾತಾಡಿದ್ದೀನಿ ಅವ್ರ ಜೊತೆ, ಹೋರಾಟದ ಬಗ್ಗೆ ಅದ್ರ ಬಗ್ಗೆ ಇದ್ರ ಬಗ್ಗೆ ಮಾತಾಡಿದೀವಿ ನಾವು. ಅದು ಬಿಟ್ಟು ಜೆನ್ಯೂನಾಗಿ ಮಾತಾಡೋದೇ ಇಲ್ಲ. Because ಅವ್ರ ಜೊತೆ ಕುತ್ಕೊಂಡು ಮಾತಾಡಿದಾಗ ಆ ವ್ಯಕ್ತಿನೇ ಬೇರೆ. ಇದು ಹಿಂಗೆ ಮಾಡಿದಾಗ ಪಾತ್ರಕ್ಕೋಸ್ಕರ ಮಾಡ್ತಾ ಇದೀನಿ ಪಾತ್ರಕ್ಕೋಸ್ಕರ ಮಾಡ್ತಾ ಇದೀನಿ ಅಂತ ಹೇಳ್ತಾರೆ. ಪಾತ್ರಕ್ಕಿಂತ ಮೀರಿ ಎಷ್ಟೋ ವಿಷಯಗಳನ್ನ ಮಾಡ್ಬಿಡ್ತಾರೆ. ಸೊ ಅದೊಂದು ಪ್ರಾಬ್ಲಮ್ ಅವರಲ್ಲಿ ಅಂತ.
ಅಶ್ವಿನಿ ಗೌಡ ಅವ್ರಿಗೆ ಟಕ್ಕರ್ ಕೊಡೋಕ್ ಆಗೋದು ಮಂಜು ಭಾಷಿಣಿ ಅವ್ರಿಗೆ ಮಾತ್ರ ಅನ್ನೋಂತ ಮಾತಿದೆ, ಇದಕ್ಕೇನ್ ಹೇಳ್ತೀರಿ?
ಮಂಜು ಮ್ಯಾಮ್ ಅಕಸ್ಮಾತ್ ಟಕ್ಕರ್ ಕೊಟ್ರೆ ನಾನು ಸಿಕ್ಕಾಪಟ್ಟೆ ಖುಷಿಯಾಗಿರ್ತೇನೆ.
ಹಾ, ಕೊಟ್ಟಿದ್ದಾರೆ ಮೊನ್ನೆ ಕೂಡ ಗಾಂಧಿ.
ಅಲ್ಲ ಎಲ್ಲೋ ಒಂದ್ ಕಡೆ ಹೌದು ಆ ಒಂದು ಇದಾಯ್ತು.
ಹಾ, ಏನ್
ಸೊ ಒಳ್ಳೇದೇ, I genuinely feel it's okay. ಯಾಕಂದ್ರೆ ಯಾರಾದರೂ ತುಂಬ ಮೆರಿತಾ ಇದ್ರೆ ಅವ್ರು ಫಸ್ಟ್ ಆಫ್ ಆಲ್ ರಾಜಮಾತೆನೇ ಅಲ್ಲ, ಅರಸರು ಎಲ್ಲರೂ ಈಕ್ವಲ್. ಇವ್ರುಗಳೇ ಎತ್ಸಿ ಎಬ್ಸಿ ಎಬ್ಸಿ ರಾಜಮಾತೆ ಅಂತ ಮಾಡಿಸ್ಬಿಟ್ಟು ಕೂಡಿಸ್ಬಿಟ್ಟಿದ್ದು. ಆಮೇಲೆ ಅವ್ರ ಮೇಲೆ ಕಂಪ್ಲೇಂಟ್ ಇಲ್ಲ, ಅವ್ರು ಹಿಂಗೆ ಮಾಡ್ತಾರೆ, ಅವ್ರು ಡಾಮಿನೇಟ್ ಮಾಡ್ತಾರೆ, ಇದು ಮಾಡ್ತಾರೆ ಅಂತ ಎತ್ಸಿದ್ದೇ ನೀವಲ್ಲಿ. ಸೊ ಮಂಜು ಮ್ಯಾಮ್ ಅಕಸ್ಮಾತ್ ಎದ್ದು ವಾಯ್ಸ್ ರೈಸ್ ಮಾಡ್ತಾ ಇದ್ದಾರೆ ಅಂದರೆ I I think it's a great thing, because ಯಾರೋ ಒಬ್ರು ಮಾಡಬೇಕಿತ್ತು. ಗಿಲ್ಲಿ ಕಾವ್ಯನೂ ಅಷ್ಟೇ, ಏನೋ ಒಂದು ಜಗಳ ಆಡಿದ್ರು, ಆಮೇಲೆ ಅದು ಫ್ರೆಂಡ್ಶಿಪ್ ಆಗಿ ಬದಲಾಗ್ಬಿಡ್ತು. ಸೊ ಮಂಜು ಮ್ಯಾಮ್ ಅಕಸ್ಮಾತ್ ಹೇಳೋದ್ರಿಂದ ಅವ್ರಿಗೂ ಎಲ್ಲೋ ಕಡೆ ಗೊತ್ತಾಗುತ್ತೆ, ಓ ನಂದು ಮಾತ್ರ ವಾಯ್ಸ್ ಅಲ್ಲ, ಬೇರೆಯವ್ರಿಗೂ ಇಲ್ಲಿ ಅವಕಾಶ ಇದೆ ಅಂತ, ಆ ಥರದೊಂದು ಪರಿಸ್ಥಿತಿ. ಸೊ ಒಳ್ಳೇದೇ.
ಧನುಷ್ ಅವರ ಗೇಮ್ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಧನುಷ್ ಅಂದರೆ ಫಿಸಿಕಲ್ ಟಾಸ್ಕ್ ಎಲ್ಲ ತುಂಬ ಚೆನ್ನಾಗಿ ಆಡ್ತಾರೆ, but I think mental ಟಾಸ್ಕಲ್ಲಿ ಸ್ವಲ್ಪ ಡಿಫ್ರೆಂಟ್ ವ್ಯಕ್ತಿ ಅಂತಂದ್ರೆ, ಅಂದರೆ ಸ್ಟ್ರಾಟಜಿ ಪ್ಲಾನಿಂಗ್ ಆಗಿರ್ಬೋದು, ಇನ್ನೊಂದು ಬೆರೆಯೋದ್ರಲ್ಲಿ ಇನ್ ಜನರಲ್ ಆಗಿರ್ಬೋದು, ತುಂಬ ಸೆಲೆಕ್ಟಿವ್.